ನಮಸ್ಕಾರ ಕರ್ನಾಟಕ, ನಿಮ್ಮ ALIVE KANNADA ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ವೀಕ್ಷಕರೇ, ಮೊದಲಿಗೆ ಇದರಲ್ಲೂ ಉಚಿತ ಜಾತಕದ ಬಗ್ಗೆ ಹೇಳ್ಬಿಡ್ತೀನಿ. ಆ ಸಾವಿರಾರು ಮೇಲ್ಗಳು ಬಂದಿವೆ, ಎಲ್ಲವನ್ನ ನೋಡ್ತಿದ್ದೀವಿ, ಪರಿಶೀಲನೆ ಮಾಡ್ತಿದ್ದೀವಿ. ಆ ಯಾರಿಗೆ ತುಂಬಾ ಅವಶ್ಯಕತೆ ಇದೆಯೋ ಅಂತಹ ಆ ತಂದೆ ತಾಯಿಗಳು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿದಿರಿಗೆ ನಾವು ಕಳಿಸ್ಕೊಡ್ತಾ ಇದ್ದೀವಿ. ಯಾರಿಗೂ ಸಹ ಮೋಸವನ್ನ ಮಾಡ್ತಿಲ್ಲ ಅಥವಾ ಯಾವುದನ್ನು ಸಹ ನಾವು ಆ ಕಡೆಗಣಿಸ್ತಿಲ್ಲ. ಪಾಪ ಯಾರು ನಿಜವಾಗಿ ಕಷ್ಟ ಅಂತ ಹೇಳ್ಕೊಂಡಿದ್ದಾರೆ ಅಂತವ್ರಿಗೆ ಸ್ಪಂದಿಸ್ತಿದೀವಿ. ಉಚಿತವಾಗಿ ಜಾತಕಗಳನ್ನ ಕಳಿಸ್ಕೊಡ್ತೀವಿ, ಆ ಗಂಡು ಹೆಣ್ಣಿನ ಗಣಕೂಟಗಳನ್ನ ಕಳಿಸ್ಕೊಡ್ತಿದೀವಿ. ತುಂಬಾ ಜನ ಧನ್ಯವಾದಗಳು ಗುರುಜಿ, ಆ ಈ ತರ ನಾವು ಮದ್ವೆ ಕಾರ್ಯನ ಫಿಕ್ಸ್ ಮಾಡ್ಕೊಂಡಿದೀವಿ ಅಂತ ತುಂಬಾ ಜನ ಮೇಲ್ಗಳನ್ನ ಮಾಡ್ತಾರೆ. ತುಂಬಾ ಸಂತೋಷ ಆಗುತ್ತೆ ಅವನ್ನೆಲ್ಲ ನೋಡಿದಾಗ. ಹಾಗೂ ಹಸ್ತರೇಖೆ ಇತ್ತೀಚಿನ ದಿನಗಳಲ್ಲಿ ನಾವು ಆ ತಗೊಂಡ್ ಬಂದಿದೀವಿ ಈ ಒಂದು ಹೊಸ ತೆರೆಯನ್ನ. ಹಸ್ತ, ನಿಮ್ಮ ಹಸ್ತವನ್ನ ಕಳಿಸಿದ್ರೆ ಮತ್ತು ನಿಮ್ಮ ಕಣ್ಣಿನ ನಿಮ್ಮ ಕಣ್ಣಿನ ನೋಡಿ ಸಹ, ನಿಮ್ಮ ಕಣ್ಣಿನ ಫೋಟೋವನ್ನ ನೋಡಿ ಸಹ ನಾವು ಜಾತಕವನ್ನ ಹೇಳ್ತೀವಿ. ಆ ಹಸ್ತ ಜಾತಕವನ್ನ ನೀವು ಕೇಳ್ಬೇಕಾದ್ರೆ ಆ ಗಂಡು ಮಕ್ಕಳಾದ್ರೆ ನಿಮ್ಮ ಬಲಗೈ, ಹೆಣ್ಣು ಮಕ್ಕಳಾದ್ರೆ ನಿಮ್ಮ ಎಡಗೈ. ಅದರೊಂದಿಗೆ ನಾವೇನೇನು ನಮ್ಮ ಡೀಟೇಲ್ಸ್ ಕೇಳ್ತೀವಿ ಜಾತಕಕ್ಕೆ, ಅದನ್ನ ಕಳಿಸ್ಕೊಟ್ಟು ನಿಮ್ಮ ಕಷ್ಟ ಏನು ಅಂತ ಕೇಳಿದ್ರೆ ನಾವು ರಿಪ್ಲೈ ಮಾಡ್ತೀವಿ ಅಂತ ಹೇಳ್ತಾ, ಆ ಈಗ ಧನಸ್ಸು ರಾಶಿಯವರ ಒಂದು ಕವಡೆ ಶಾಸ್ತ್ರ ಹೇಗಿರುತ್ತೆ ಅನ್ನೋದನ್ನ ಪ್ರಶ್ನೆ ಹಾಕಿ ನೋಡೋಣ. ಮೊದಲಿಗೆ ಧನಸ್ಸು ರಾಶಿಯವರ ಆರ್ಥಿಕ ಪರಿಸ್ಥಿತಿ ಹೇಗಿರುತ್ತೆ ಅಂತ ನೋಡೋಣ. ಹರಿ ಓಂ ವೀಕ್ಷಕರೇ, ನಮಗೆ ಬಿದ್ದಂತಹ ಸಂಖ್ಯೆ ಏಳು. ಏಳು ಏನನ್ನ ಸೂಚಿಸುತ್ತೆ ಅಂತ ಅಂದ್ರೆ ನೋಡಿ, ಅಂದ್ರೆ ನಿಮ್ಮ ಆರ್ಥಿಕ ಪರಿಸ್ಥಿತಿಯಲ್ಲಿ ಎಲ್ಲೋ ಒಂದ್ ಕಡೆ ನೀವು ಆ ಒಂದು ಸಕ್ಸಸ್ ಮೆಟ್ಟಿಲನ್ನ ಏರ್ಬೇಕು ಅಂತ ನೀವು ಎಷ್ಟೇ ಪ್ರಯತ್ನ ಪಡ್ತಿದ್ರು ಎಲ್ಲೋ ಒಂದ್ ಕಡೆ ನಿಮಗೆ ಗೊತ್ತಿಲ್ಲದೆ ಆ ಆರ್ಥಿಕವಾಗಿ ತುಂಬಾ ಕುಗ್ತಿದ್ದೀರಾ. ಆ ಅದರಲ್ಲೂ ನಿಮಗೋಸ್ಕರ ಅಲ್ಲದೆ ಕುಟುಂಬ ವರ್ಗದವರಿಗೋಸ್ಕರನೇ ನೀವು ಜಾಸ್ತಿ ಖರ್ಚುಗಳನ್ನ ಮಾಡ್ತಿದ್ದೀರಾ. ಯಾಕೆಂತಂದ್ರೆ ನೋಡಿ, ಬೇರೆಯವರು ಸ್ನೇಹವನ್ನ ನಂಬಿ ಹೋದ್ರೆ ನಿಮಗೆ ನಿಮಗೆ ಗೊತ್ತಿಲ್ಲದೆ ನಿಮ್ಮ ಕುಟುಂಬದ ವರ್ಗದವರಿಗೆ ನೀವು ಖರ್ಚು ಮಾಡಿ ಎಲ್ಲೋ ಒಂದು ಕಡೆ ಆ ನಿಮಗೋಸ್ಕರ ನೀವೇನು ಮಾಡ್ಕೊಂತಿಲ್ವೇನೋ ಅಥವಾ ನಿಮ್ಗೆ ಏನೋ ಒಂದು ಜೀವನದಲ್ಲಿ ಸೆಕ್ಯೂರಿಟಿ ಅಥವಾ ನಿಮ್ಗೆ ಹಣದ ಅವಶ್ಯಕತೆ ಇರುವಾಗ ಎಲ್ಲೋ ಒಂದು ಕಡೆ ನೀವು ಅದನ್ನ ಕಳ್ಕೊಂತಿದ್ದೀರಾ ಅಂತ ಅನ್ಸುತ್ತೆ. ದಯಮಾಡಿ ಎಲ್ಲವನ್ನ ನೀವು ಯಾವ ರೀತಿ ಆ ತೂಕ ಮಾಡಬೇಕು ಅಥವಾ ಬ್ಯಾಲೆನ್ಸ್ ಮಾಡಬೇಕು ಅನ್ನೋದನ್ನ ಕಲ್ತ್ಕೊಳ್ಳಿ. ಯಾಕೆ ಅಂತಂದ್ರೆ ಆ ಜೀವನ ಯಾವುದೇ ಕಾರಣಕ್ಕೂ ಒಂದೇ ರೀತಿಯಾಗಿ ಇರಲ್ಲ. ದಿನದಿಂದ ದಿನಕ್ಕೆ ನಮ್ಮ ಜೀವನ ಶೈಲಿ ಸಹ ಬದಲಾಗ್ತಾ ಹೋಗುತ್ತೆ. ದಯಮಾಡಿ ಅದರ ಮೇಲೆ ಗಮನ ಹರಿಸಿ. ಹಂಗಂತ ಕುಟುಂಬದವ್ರನ್ನ ನೋಡ್ಕೋಬಾರ್ದು ಅಂತ ಅರ್ಥ ಅಲ್ಲ. ಆ ನಿಮಗೆ ಅಕ್ಕಪಕ್ಕ ಯಾರಾದ್ರೂ ಸಲಹೆ ಕೊಡ್ತಿರ್ತಾರೆ, ಈ ರೀತಿ ಆಗ್ತಿದೆ ನೀನ್ ನೋಡ್ಕೊಂತಿಲ್ಲ ಅಂತ. ಆದ್ರೆ ನೀವು ಅದನ್ನ ಗಮನ ಹರಿಸಿರಲ್ಲ. ಒಂದು ಸಲ ಅದರ ಬಗ್ಗೆ ಆಲೋಚನೆ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮುಂದಿನಾಗಿ ಧನಸ್ಸು ರಾಶಿಯವರ ವೈವಾಹಿಕ ಜೀವನ ಹೇಗಿರುತ್ತೆ ಅನ್ನೋದನ್ನ ನೋಡೋಣ. ವೀಕ್ಷಕರೇ, ನಮಗೆ ಬಿದ್ದಂತಹ ಸಂಖ್ಯೆ ಆರು. ಆರು ಏನನ್ನ ಸೂಚಿಸುತ್ತೆ ಅಂತಂದ್ರೆ ನೋಡಿ, ನಿಮ್ಮ ವೈವಾಹಿಕ ಜೀವನ ಒಬ್ಬರನ್ನೊಬ್ಬರು ತುಂಬಾ ಹೊಂದ್ಕೊಂಡಿರ್ತೀರ. ಆದ್ರೆ ನೋಡಿ, ಕೆಲವರು ಇರ್ತಾರೆ, ಕೆಲವರ ಜೀವನದಲ್ಲಿ ಯಾವ ರೀತಿ ಆಗುತ್ತೆ ಅಂತಂದ್ರೆ ಹೊಂದಾಣಿಕೆ ಬರೀ ಒಂದೇ ಕಡೆಯಿಂದ ಇರುತ್ತೆ. ಯಾಕಂದ್ರೆ ಹೊಂದಾಣಿಕೆ ಅನ್ನೋ ಪದದ ಅರ್ಥನೇ ಇಬ್ರು ಹೊಂದ್ಕೊಂಡು ಹೋಗೋದು ಅಂದ್ರೆ. ಆದ್ರೆ ಕೆಲವೊಬ್ರು ಜೀವನದಲ್ಲಿ ಹೇಗಿರುತ್ತೆ ಅಂತಂದ್ರೆ ಹೊಂದಾಣಿಕೆ ಅಂದ್ರೆ ಒಬ್ರು ಮಾತ್ರ, ಅದರಲ್ಲೂ ಪಾಪ ಹೆಣ್ಣು ಮಕ್ಕಳೇ ಹೊಂದಿಕೊಂಡು ತಮ್ಮ ಜೀವನದ ಆ, ಸಂಸಾರವನ್ನ ಸರಿದೂಗಿಸ್ಕೊಂಡು ಹೋಗ್ತಾ ಇರ್ತಾರೆ. ಯಾಕಂತಂದ್ರೆ ನೋಡಿ, ಆ ಕಟ್ಕೊಂಡಿರುವ ಗಂಡನಿಗೆ ಜವಾಬ್ದಾರಿ ಇರುವುದಿಲ್ಲ. ಆ ಅದೇ ರೀತಿಯಾಗಿ ಬೇರೆಯವರ ಮಾತನ್ನ ತುಂಬಾ ಕೇಳ್ತಾರೆ, ಹೆಂಡತಿ ಮಾತನ್ನ ಕೇಳಲ್ಲ. ಅಥವಾ ಬೇರೆಯವರ ಹೇಳೋದಕ್ಕೆ ತುಂಬಾ ಪ್ರಾಮುಖ್ಯತೆ ಕೊಡ್ತಾರೆ, ಹೆಂಡತಿ ಮಾತಿಗೆ ಸ್ವಲ್ಪವೂ ಸಹ ತಲೆ ಬಾಗ್ಸಲ್ಲ. ಹೆಂಡತಿ ಅಂದ್ರೆ ಒಂದು ಜಡವಸ್ತು ತರ ಆ ನೋಡ್ಕೊಳ್ಳೋರು ಇರ್ತಾರೆ. ಎಲ್ಲರೂ ಅಂತಲ್ಲ ನೋಡಿ, ನಿಮ್ಮ ನಕ್ಷತ್ರ ರಾಶಿಗಳ ಮೇಲೆ ಅಷ್ಟೇ ಅದು. ಆದ್ರೆ ಇದಕ್ಕೆ ಪರಿಹಾರ ಏನು ಅಂತಂದ್ರೆ ನೋಡಿ, ನಾನು ಒಂದು ಆ, ಕಲ್ಲಿನ ಬಗ್ಗೆ ಒಂದು ವಿಡಿಯೋವನ್ನ ಮಾಡಿ ಹಾಕಿದ್ದೀನಿ, ನೀವು ಹೋಗಿ ನಮ್ಮ ಪೇಜ್ನಲ್ಲಿ ನೋಡ್ಬೋದು. ಅದನ್ನ ನೀವು ನಿಮ್ಮ ಮನೆಯಲ್ಲಿ ತಂದು ನಾನು ಹೇಳಿದ ವಿಧಾನದಲ್ಲಿ ನೀವು ಇಟ್ಕೊಂಡ್ರೆ ಯಾವ ರೀತಿ ನಿಮ್ಗೆ ಅದು ಫಲ ಕೊಡುತ್ತೆ ಅನ್ನೋದನ್ನ ಹೇಳಿದ್ದೀನಿ. ಅದು ಯಾವ ರೀತಿ ಯಾವುದೇ ರೀತಿಯಾದ ಪ್ರಮೋಷನ್ ಅಲ್ಲ, ನಮ್ಮ ವೀಕ್ಷಕರಿಗೆ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ ಉಪಯೋಗ ಆಗಲಿ ಅಂತ ನಾನು ಕೊಟ್ಟಿರೋ ಮಾಹಿತಿ ಅಷ್ಟೇ ಅದು. ಗೊತ್ತು ಕಷ್ಟ ಕಾರ್ಪಣ್ಯಗಳು ತುಂಬಾನೇ ಇದೆ ಅಂತ. ನೋಡಿ, ಇದೇ ರೀತಿಯಾಗಿ ನಾವು ಧನಸ್ಸು ರಾಶಿಯವರ ಒಂದು ಮಾನಸಿಕ ಸ್ಥಿತಿ ಹೇಗಿರುತ್ತೆ ಅನ್ನೋದನ್ನ ಪ್ರಶ್ನೆ ಮಾಡಿ ನೋಡೋಣ. ವೀಕ್ಷಕರೇ, ನಮಗೆ ಬಿದ್ದಿರುವ ಸಂಖ್ಯೆ ಏಳು. ನೋಡಿ, ಏಳು ಏನನ್ನ ಸೂಚಿಸುತ್ತೆ ಅಂದ್ರೆ ನಿಮ್ಮ ಮಾನಸಿಕ ಸ್ಥಿತಿ ಅಂದ್ರೆ ನೀವು ಚಂಚಲವಾಗಿರ್ತೀರ ಧನಸ್ಸು ರಾಶಿಯವರು. ಹೇಗೆ ಅಂತಂದ್ರೆ ಈ ಒಂದು ನಿಮಿಷಕ್ಕೆ ಒಂದು ಆಲೋಚನೆ, ಮುಂದಿನ ಒಂದು ನಿಮಿಷಕ್ಕೆ ಇನ್ನೊಂದು ಆಲೋಚನೆ, ನಿಮಗೆ ತಿಳಿಯದಂತೆ ನಿಮ್ಮ ಮನಸ್ಸು ತುಂಬಾನೇ ಚಂಚಲಗೊಳ್ಳುತ್ತೆ. ಅಂದ್ರೆ ಈಗ ಬಂದು ಯಾರಾದ್ರೂ ಒಬ್ರು ಮಾತನ್ನ ಹೇಳಿದ್ರೆ ಹೌದು ಇದು ಸರಿ ಅನ್ಕೊಂತೀರಾ, ಮುಂದಿನ ಒಂದು ನಿಮಿಷಕ್ಕೆ ಇನ್ನೊಬ್ರು ಯಾರಾದ್ರೂ ಬಂದು ಇಲ್ಲ ಇಲ್ಲ ಅದು ತಪ್ಪು ಇದು ಸರಿ ಅಂದ್ರೆ ನೀವು ಅದನ್ನ ನಂಬ್ತೀರಾ. ಅಂದ್ರೆ ಎಲ್ಲೋ ಒಂದು ಒಂದು ಕಡೆ ನಿಮ್ಮ ಸ್ವಂತಿಕೆಯನ್ನ ನೀವು ಬೇರೆಯವರ ಮುಂದೆ ಬಿಟ್ಕೊಡ್ತಿದ್ರ. ಈ ಒಂದು ಕಾರಣಕ್ಕೆ ತುಂಬಾ ಜನ ನಿಮ್ಮ ಹತ್ರ ಬಂದು ಸಲಹೆಗಳನ್ನ ಕೇಳಲ್ಲ. ಯಾಕೆ ಅಂತಂದ್ರೆ ನೀವು ತೆಗೆದುಕೊಳ್ಳುವಂತಹ ನಿರ್ಧಾರದಲ್ಲೇನೆ ನಿಮ್ಗೆ ಆ ಒಂದು ಸ್ಟ್ಯಾಂಡ್ ಇಲ್ಲ ಅನ್ನುವಾಗ ಬೇರೆಯವರು ಬಂದು ನಿಮ್ಮನ್ನ ಸಲಹೆ ಕೇಳಲ್ಲ. ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ತುಂಬಾನೇ ಆಗ್ತಿರುತ್ತೆ. ಬೇಕಾದ್ರೆ ನಿಮ್ ಸುತ್ತಮುತ್ತ ಇರೋರು ನೀವು ಒಮ್ಮೆ ಕೇಳಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಇನ್ನ ಧನಸ್ಸು ರಾಶಿಯವರು ಕೋಪ ಅಂತ ಬಂದಾಗ ಹೆಂಗೆ ಅಂತಂದ್ರೆ ಅದು ನಿಮ್ಮ ಈ ಮೂಡ್ ಸ್ವಿಂಗ್ಸ್ ಅಂತ ಏನ್ ಹೇಳ್ತೀವಿ ಅದ್ರ ಮೇಲೆ ಅದು ಅವಲಿಂದ ಅವಲಂಬಿತ ಆಗಿರುತ್ತೆ. ಯಾಕೆ ಅಂತಂದ್ರೆ ಇವಾಗ ಯಾರೋ ಒಬ್ರು ತುಂಬಾ ಸೀರಿಯಸ್ ವಿಷಯನ ಹೇಳ್ತಾರೆ, ನೀವು ಅದನ್ನ ತುಂಬಾ ಜೋಕ್ ಆಗಿ ತಗೋತೀರಾ. ಯಾರೋ ಒಬ್ರು ಬಂದು ತುಂಬಾ ಸಿಲ್ಲಿಯಾಗಿ ಏನಾದ್ರು ಒಂದು ಹೇಳ್ತಾರೆ, ನೀವು ಅದನ್ನ ತುಂಬಾ ಸೀರಿಯಸ್ ಆಗಿ ತಗೊಂಡ್ಬಿಡ್ತೀರಾ. ಧನಸ್ಸು ರಾಶಿಯವರಲ್ಲಿ ಈ ರೀತಿ ಆಗುತ್ತೆ. ಅಂದ್ರೆ ಹೇಗೆ ಅಂತಂದ್ರೆ ನಿಮ್ಮ ಮನಸ್ಸನ್ನ ನೀವು ಆ ಕಂಟ್ರೋಲ್ ಅಲ್ಲಿ ಇಟ್ಕೊಬೇಕು, ನಿಮ್ಮ ಮನಸ್ಸನ್ನ ನೀವೇ ಕಂಟ್ರೋಲ್ ಮಾಡ್ಕೊಬೇಕು. ಇದನ್ನ ಬಿಟ್ರೆ ನಾನೊಂದು ಕಲ್ಲಿನ ಬಗ್ಗೆ ತೋರಿಸಿದ್ದೆ, ಅದನ್ನು ಹೋಗಿ ನೋಡಿ, ಅದು ನಿಮ್ಗೆ ಪರಿಹಾರವನ್ನ ಕೊಡುತ್ತೆ ಅಂತ ಹೇಳ್ತಾ ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸ ಸಬ್ಸ್ಕ್ರೈಬರ್ಸ್ ಯಾರಾದ್ರೂ ನೋಡ್ತಿದ್ದಾರೆ, ಹೊಸ ಹೊಸೊಬ್ರು ಯಾರಾದ್ರೂ ವಿಡಿಯೋ ನೋಡ್ತಿದ್ದಲ್ಲಿ ಆ ಕಮೆಂಟ್ ಸೆಕ್ಷನ್ ಅಲ್ಲಿ ಹೋಗಿ ನಾವು ತಿಳಿಸ್ಕೊಟ್ಟಿರುವಂತಹ ಡೀಟೇಲ್ಸ್ಗಳನ್ನ ಕಳಿಸಿ ಉಚಿತ ಜಾತಕವನ್ನ ಕೇಳಿದ್ರೆ ನಾವು ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ. ಶುಭ ದಿನ.